ಕೃಷಿ ಭಯೋತ್ಪಾದನೆ. ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್ಡಿಒ ಪ್ರಕಾರ 2016ರಲ್ಲಿ ಬಾಂಗ್ಲಾದೇಶದಲ್ಲಿ ಕಂಡುಬಂದಿದ್ದ ವಿಷಕಾರಿ ಶಿಲೀಂಧ್ರವು ಪಶ್ಚಿಮ ಬಂಗಾಳದ ಎರಡು ಜಿಲ್ಲೆಗಳಲ್ಲಿ ಪತ್ತೆಯಾಗಿತ್ತು. ಹೀಗಾಗಿ ತಕ್ಷಣವೇ 3 ವರ್ಷಗಳವರೆಗೆ ಇವೆರಡು ಜಿಲ್ಲೆಗಳಲ್ಲಿ ಗೋಧಿ ಕೃಷಿಯನ್ನು ನಿಷೇಧಿಸುವುದರೊಂದಿಗೆ ಮಾರಕ ಪರಿಣಾಮ ಬೀರಬಹುದಾದ ಶಿಲೀಂಧ್ರವನ್ನು ಸರ್ಕಾರ ನಿಯಂತ್ರಿಸಿತು. ಬೆಳೆ, ಬೀಜ, ಮಣ್ಣು ಆಯುಧ. ಅಮೆರಿಕದಲ್ಲಿ ಇಬ್ಬರು ಚೀನಿ ನಾಗರಿಕರು ವಿಷಕಾರಿ ಶಿಲೀಂಧ್ರ ಫುಸಾರಿಯಂ ಗ್ರಾಮಿನೇರಂ ಕಳ್ಳ ಸಾಗಣೆ ಮಾಡಿದ ಪ್ರಕರಣ ಜಾಗತಿಕ ಕೃಷಿ ಭದ್ರತೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಈ ಘಟನೆಯು ಭವಿಷ್ಯದಲ್ಲಿ ಕೃಷಿ ಬಿತ್ತನೆ ಬೀಜಗಳು, ಮಣ್ಣು ಮತ್ತು ಬೆಳೆಗಳು ಸಹ ಭಯೋತ್ಪಾದನೆಯ ಆಯುಧಗಳಾಗಬಹುದೆಂಬ ಎಚ್ಚರಿಕೆ ನೀಡಿದೆ. ಈ ಶಿಲೀಂಧ್ರವು ಧಾನ್ಯಗಳನ್ನು ಕೊಳೆಸುತ್ತದೆ. ಇದನ್ನು ಸೇವಿಸುವ ಮಾನವರು, ಪ್ರಾಣಿಗಳನ್ನು ಗಂಭೀರವಾಗಿ ಅಸ್ವಸ್ಥಗೊಳಿಸುತ್ತದೆ. ಇದರಿಂದಾಗಿ ಇದು ಜೈವಿಕ ಯುದ್ಧದ ಆಯುಧವೆಂದು ಸಾಬೀತುಪಡಿಸಬಹುದು. ಇದನ್ನು ಕೃಷಿ ಭಯೋತ್ಪಾದನೆಯ ಸಂಭಾವ್ಯ ಆಯುಧ ಎನ್ನಲಾಗಿದೆ. ಬೆಳೆಗಳೇ ಭಯೋತ್ಪಾದನೆ ಗುರಿ. ಕೃಷಿ ಭಯೋತ್ಪಾದನೆಯು ಸಾಂಪ್ರದಾಯಿಕ ಭಯೋತ್ಪಾದನೆಗಿಂತ ಭಿನ್ನವಾಗಿದ್ದು, ಅದರ ಗುರಿ ನಾಗರಿಕರಾಗಲಿ ಅಥವಾ ಮೂಲಸೌಕರ್ಯಗಳಾಗಲಿ ಅಲ್ಲ. ಬದಲಿಗೆ ಬೆಳೆಗಳು, ಜಾನುವಾರುಗಳು ಮತ್ತು ನಿರ್ಣಾಯಕ ಆಹಾರ ವ್ಯವಸ್ಥೆಗಳು, ಸ್ಥಳೀಯ ಏಕಾಏಕಿ ಸಹ ಆರ್ಥಿಕತೆಗಳು ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಲ್ಲಿ ಅಲೆಗಳ ಪರಿಣಾಮಗಳನ್ನು ಬೀರಬಹುದು. ಭಾರತದ ಮೇಲೂ ನಡೆದಿತ್ತು ದಾಳಿ. ಉದ್ದೇಶ. ಕೃಷಿ ಭಯೋತ್ಪಾದನೆ ಮುಖ್ಯ ಉದ್ದೇಶ ಆರ್ಥಿಕತೆ ಹಾಳು ಮಾಡುವುದು ಮತ್ತು ಸಮಾಜದಲ್ಲಿ ಉದ್ವಿಗ್ನತೆ ಸೃಷ್ಟಿಸುವುದು. ಅಮೆರಿಕದ Federal Bureau of Investigation FBI ತಿಳಿಸಿರುವಂತೆ ಜೈವಿಕ ಏಜೆಂಟರ ಗುರಿ ಆಹಾರ ಸರಪಳಿಗಳಿಗೆ ಹಾನಿ ಉಂಟುಮಾಡಿ ಆರ್ಥಿಕತೆ ಮೇಲೆ ಗಂಭೀರ ಪರಿಣಾಮ ಬೀರಿ ಕೋಟ್ಯಂತರ ಮಂದಿಯ ಜೀವಕ್ಕೆ ಸಂಚಕಾರ ತರುವುದು. ಕೃಷಿ ಭಯೋತ್ಪಾದನೆ ಮೂಲಕ ಆರ್ಥಿಕ ಅಡಚಣೆ, ಆಹಾರದ ಕೊರತೆ ಅಥವಾ ಸಾಮಾಜಿಕ ಅಶಾಂತಿ ಉಂಟುಮಾಡುವ ಉದ್ದೇಶದಿಂದ ಕೀಟಗಳು, ರೋಗಗಳು ಅಥವಾ ರೋಗಕಾರಕಗಳನ್ನು ಉದ್ದೇಶಪೂರ್ವಕವಾಗಿ ದೇಶದ ಆಹಾರ ಪೂರೈಕೆ ಅಥವಾ ಕೃಷಿ ವಲಯಕ್ಕೆ ಪರಿಚಯಿಸುವುದಾಗಿದೆ. ಜಗತ್ತಿಗೆ ಕೃಷಿ ಭಯೋತ್ಪಾದನೆ ಭೀತಿ. ಮಾರಣಾಂತಿಕ ಫ್ಯೂಸಾರಿಯಂ ಗ್ರಾಮಿನೇರಂ ಶಿಲೀಂಧ್ರ. ಫ್ಯೂಸಾರಿಯಂ ಗ್ರಾಮಿನೇರಂ ಶಿಲೀಂಧ್ರ ಈ ಪ್ರಕರಣದ ಕೇಂದ್ರಬಿಂದು. ಇದು ಉತ್ತರ ಅಮೆರಿಕ, ಯುರೋಪ್ ಮತ್ತು ಏಷ್ಯಾದ ಕೆಲವು ಭಾಗಗಳಲ್ಲಿ ಈಗಾಗಲೇ ಬೆಳೆ ಸೋಂಕುಕಾರಕ ಶಿಲೀಂಧ್ರವೆಂದು ಗುರುತಿಸಲ್ಪಟ್ಟಿದೆ. ಇದು ಹೆಚ್ಚು ಆಕ್ರಮಣಕಾರಿಯಾಗಿದ್ದು ಬೇರೆ ತಳಿಗಳಿಗೆ ಪ್ರತಿರೋಧವಿಲ್ಲದ ದುರ್ಬಲ ಬೆಳೆ ವ್ಯವಸ್ಥೆಗಳಲ್ಲಿ ಏಕಾಏಕಿ ಹರಡುವ ಅಪಾಯವಿದ್ದು ಹೆಚ್ಚು ವಿನಾಶಕಾರಿ ಪರಿಣಾಮಗಳಿಗೆ ಕಾರಣವಾಗುತ್ತದೆ. ಹಾನಿ ಹೇಗೆ ಮಾಡುತ್ತದೆ? ಪುಸಾರಿಯಂ ಗ್ರಾಮಿನೇರಂ ಸೋಂಕು ಮುಖ್ಯವಾಗಿ ಗೋಧಿ, ಬಾರ್ಲಿ, ಓಟ್ಸ್ ಮತ್ತು ಜೋಳದಂತಹ ಏಕದಳ ಬೆಳೆಗಳ ಮೇಲೆ ಪರಿಣಾಮ ಬೀರುವ ಗಂಭೀರ ರೋಗ. ಶಿಲೀಂಧ್ರವು ಈ ಸಸ್ಯಗಳ ಹೂ ಬಿಡುವ ಭಾಗದ ಮೇಲೆ ದಾಳಿ ಮಾಡಿ ಧಾನ್ಯದ ಬೆಳವಣಿಗೆ ಕಡಿಮೆ ಮಾಡುತ್ತದೆ. ಇದರಿಂದ ಇಳುವರಿ ಗಮನಾರ್ಹವಾಗಿ ಕಡಿಮೆಯಾಗುತ್ತದೆ. ಸೋಂಕಿತ ಧಾನ್ಯಗಳು ಹೆಚ್ಚಾಗಿ ಮೈಕೋಟಾಕ್ಸಿಗಳು ಎಂಬ ವಿಷಕಾರಿ ಸಂಯುಕ್ತಗಳಿಂದ ಕಲುಷಿತಗೊಳ್ಳುತ್ತವೆ. ವಿಶೇಷವಾಗಿ ಡಿಯೋಕ್ಲಿನಿವಾಲೆನಾಲ್ ಡಿಒಎನ್, ಇದನ್ನು ವಾಮಿಟಾಕ್ಸಿನ್ ಎಂದು ಕರೆಯುತ್ತಾರೆ. ಈ ವಿಷ ಮನುಷ್ಯರು ಮತ್ತು ಪ್ರಾಣಿಗಳಿಗೆ ಹಾನಿಕಾರಕವಾಗಿದೆ. ಯಕೃತ್ತಿಗೆ ಹಾನಿ ಉಂಟುಮಾಡುವ ಸೋಂಕು.
ಎರಡನೇ ಮಹಾಯುದ್ಧದಲ್ಲೂ ಜೈವಿಕ ಅಸ್ತ್ರ ಬಳಕೆ. ಎರಡನೇ ಮಹಾಯುದ್ಧದ ಸಮಯದಲ್ಲಿ ಜರ್ಮನಿಯು ಬ್ರಿಟನ್ನಲ್ಲಿನ ಆಲೂಗಡ್ಡೆ ಬೆಳೆಗಳನ್ನು ಹಾನಿ ಮಾಡಲು ಕೊಲೊರಾಡೋ ಆಲೂಗಡ್ಡೆ ಜೀರುಂಡೆಗಳನ್ನು ಬಳಸಿಕೊಂಡಿತ್ತು. ವಿಮಾನದಿಂದ ಬಿಡುಗಡೆ ಮಾಡಲಾದ ಈ ಜೀರುಂಡೆಗಳು 1943ರಲ್ಲಿ ಇಂಗ್ಲೆಂಡ್ನಲ್ಲಿ ಕಂಡುಬಂದಿದ್ದು, ಸಣ್ಣ ಪ್ರಮಾಣದ ದಾಳಿ ನಡೆದಿರಬಹುದು ಎನ್ನಲಾಗಿದೆ. 1984ರಲ್ಲಿ ಅಮೆರಿಕದ ಒರೆಗಾನ್ನಲ್ಲಿನ ಧಾರ್ಮಿಕ ಪಂಥವು ಸ್ಥಳೀಯ ಚುನಾವಣೆಗಳ ಮೇಲೆ ಪ್ರಭಾವ ಬೀರಲು ಸಾಲ್ಮೊನೆಲ್ಲಾದಿಂದ ಸಲಾಡ್ ಬಾರ್ಗಳನ್ನು ಕಲುಷಿತಗೊಳಿಸಿದ್ದರಿಂದ 750 ಜನರು ಅಸ್ವಸ್ಥರಾಗಿದ್ದರು. ಜಾಗತಿಕ ಉದಾಹರಣೆಗಳು: ಯುಕೆ ಕಾಲು ಮತ್ತು ಬಾಯಿ ರೋಗ 2001, ಭತ್ತದ ಬ್ಲಾಸ್ಟ್ ಫಂಗಸ್ ಏಷ್ಯಾ, ದನಗಳಲ್ಲಿ ಆಂಥ್ರಾಕ್ಸ್ ಸೋವಿಯತ್ ರಷ್ಯಾ. ಜಾಗತಿಕ ಸಮಾವೇಶಗಳು. ಜೈವಿಕ ಶಸ್ತ್ರಾಸ್ತ್ರಗಳ ಸಮಾವೇಶ 1972, ಇದು ಜೈವಿಕ ಮತ್ತು ವಿಷಕಾರಿ ಶಸ್ತ್ರಾಸ್ತ್ರಗಳ ಅಭಿವೃದ್ಧಿ, ಉತ್ಪಾದನೆ, ಸ್ವಾಧೀನ, ವರ್ಗಾವಣೆ, ಸಂಗ್ರಹಣೆ ಮತ್ತು ಬಳಕೆಯನ್ನು ನಿಷೇಧಿಸುತ್ತದೆ.